ಇನ್ನು ಇಂದಿರಾನಗರದ ಅಪ್ಪಾರೆಡ್ಡಿ ಪಾಳ್ಯದಲ್ಲಿ ಆಗಿರುವಂತಹ ಘಟನೆ. ಇನ್ನು ಶಾಂತಿನಗರದ ಮತಗಟ್ಟೆಯ ಸಮೀಪದಲ್ಲಿ ಮರ ಉರುಳಿ ಬಿದ್ದಿದೆ. ಬೆಂಗಳೂರಿನ ಮತಗಟ್ಟೆಯ ಬಳಿಯಲ್ಲಿ ಉರುಳಿ ಬಿದ್ದಿರುವಂಥದ್ದು ಮರ. ಅದರಲ್ಲೂ ಕೂಡ ಶಾಂತಿನಗರದಲ್ಲಿ ಮತಗಟ್ಟೆಯ ಸಮೀಪದಲ್ಲಿ ಉರುಳಿ ಬಿದ್ದಿದೆ ಮರ. ನೋಡ್ತಾ ಇದ್ದಂತೆ ಮರ ಉರುಳಿ ಬಿದ್ದಿದೆ. ಬೃಹತ್ತಾದಂತಹ ಮರ. ಜೊತೆಗೆ ಆ ಮರದ ಕೆಳಗಡೆ ಒಂದು ಕಾರನ್ನ ಕೂಡ ನಿಲ್ಸಿ ಹೋಗಿರ್ತಾರೆ, ತಣ್ಣಗಿರ್ಲಿ ಅಂತ ಹೇಳಿ. ಜೊತೆಗೆ ಆ ಒಂದು ಕಾರ್ ಮೇಲೂ ಕೂಡ ಬಿದ್ದಿರುವಂತದ್ದು. ಶಾಂತಿನಗರ ಕ್ಷೇತ್ರದ 38ನೇ ಮತಗಟ್ಟೆಯ ಬಳಿಯಲ್ಲಿ ಈ ಒಂದು ಘಟನೆ ಆಗಿರುವಂತದ್ದು. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ. ನೋಡ್ತಾ ಇದ್ದಂತೆ ಬೃಹತ್ತಾದಂತಹ ಮರ ಅಲ್ಲಿ ಮಾರುತಿ ಕಾರನ್ನ ನಿಲ್ಸಿ ಹೋಗಿರ್ತಾರೆ. ಸಾಮಾನ್ಯವಾಗಿ ಮರದ ಕೆಳಗಡೆ ವೆಹಿಕಲ್ಸ್ ಅನ್ನ ನಿಲ್ಸಿ ಹೋಗಿರ್ತಾರೆ, ಯಾಕೆಂದ್ರೆ ತಣ್ಣಗಿರುತ್ತೆ, ಕಾರು ಕೂಡ ಬಿಸಿ ಆಗಬಾರ್ದು ಅನ್ನುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಇವ್ರು ಮಾತ್ರ ಅಲ್ಲ, ಯಾರೇ ಆದ್ರೂ ಕೂಡ ಮರದ ಕೆಳಗಡೆ ನಿಲ್ಸಿ ಹೋಗುವಂಥದ್ದು ಎಲ್ಲರೂ ಕೂಡ ಸಾಮಾನ್ಯ. ಅದೇ ರೀತಿಯಾಗಿ ಮರದ ಕೆಳಗಡೆ ನಿಲ್ಸಿ ಹೋಗಿರ್ತಾರೆ. ನೋಡ್ತಾ ಇದ್ದಂತೆ ದೊಡ್ಡದಾದಂತಹ ಅಂದ್ರೆ ಬೃಹತ್ ಆದಂತಹ ಮರ ನೆಲಕ್ಕೆ ಬಿದ್ದಿರುವಂಥದ್ದು. ಬುಡ ಸಮೇತವಾಗಿ ಅದು ಕೆಳಗಡೆ ಬಿದ್ದಿದೆ. ಜೊತೆಗೆ ಮಾರುತಿ ಕಾರ ಸಂಪೂರ್ಣವಾಗಿ ಮುಂದ್ಗಡೆ ಭಾಗ ನಜ್ಜುಗುಜ್ಜಾಗಿದೆ. ಜೊತೆಗೆ ಇನ್ನೊಂದು ಏನು ವಿಚಾರ ಅಂತಂದ್ರೆ ಯಾರು ಕೂಡ ಇರಲಿಲ್ಲ ಆ ಒಂದು ಸ್ಥಳದಲ್ಲಿ, ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಸಂಭವಿಸಿಲ್ಲ. ಕಾರಿಗೆ ಮಾತ್ರ ಮುಂಭಾಗದಲ್ಲಿ ಸ್ವಲ್ಪ ನಜ್ಜುಗುಜ್ಜಾಗಿದೆ ಅನ್ನೋದನ್ನ ಬಿಟ್ಟು ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಆಗಿಲ್ಲ.